ಪೇಷಂಟ್ ಸ್ಥಿತಿ ಗಂಭೀರವಾಗಿದೆ. ಈಗಲೇ ನಾವೇನು ಹೇಳೋಕೆ ಆಗಲ್ಲ. ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡಿದ್ದೇವೆ, ಉಳಿದಿದ್ದು ದೇವರಿಗೆ ಬಿಟ್ಟಿದ್ದು. ಎಲ್ಲ ಡಾಕ್ಟರ್ಗಳು ಹೇಳುವಂತೆ ವಿಕ್ರಮ್ನ ಡಾಕ್ಟರ್ ಹೇಳಿದರು ಪರಿಮಳ ಅವರ ಬಳಿ. ಅಮ್ಮ ಅಳಬೇಡ, ವಿಕ್ರಮ್ಗೆ ಏನೂ ಆಗೋದಿಲ್ಲ. ಲಾವಣ್ಯ ಅಮ್ಮನ ಮನದೊಳಗೆ ಅಳುತ್ತಿದ್ದರೂ ಹೊರಗಡೆ ಮಾತ್ರ ತಾಯಿಗೆ ಸಮಾಧಾನಿಸುತ್ತಿದ್ದಳು. ವಿಕ್ರಮ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ 2 ದಿನವಾಗಿತ್ತು. ಆರ್ಯ ಮೊದಲ ದಿನ ಬಂದವನು ಮಾರನೇ ದಿನ ತಮ್ಮನನ್ನು ನೋಡಲು ಬರಲಿಲ್ಲ. ಲಾವಣ್ಯ ಹಾಗೂ ಪರಿಮಳ ಮಾತ್ರ 2 ದಿನದಿಂದ ಹಾಸ್ಪಿಟಲ್ನಲ್ಲಿ ಉಳಿದಿದ್ದರು. ಆಕ್ಸಿಡೆಂಟ್ ಕೇಸ್ ಆಗಿದ್ದರಿಂದ ಪೊಲೀಸರು ಬಂದು ಹೋಗಿದ್ದರು. ಸತ್ಯವರ್ಧನರು ಬಂದವರು ಮಗನ ಮುಖ ನೋಡಿ ಅವರಿಗೆ ಮೊನ್ನೆ ದೇವಸ್ಥಾನದಲ್ಲಿ ಹೇಳಿದ ಮಾತುಗಳು ನೆನಪಾದವು. ಇಷ್ಟು ದಿನ ನಿಮ್ಮ ಬಲವಂತಕ್ಕೆಲ್ಲ ಒಪ್ಪಿರುವೆ, ಆದರೆ ಇನ್ನು ಮುಂದೆ ಹಾಗಾಗದು. ನನಗೆ ನನ್ನದೇ ಆದ ಕನಸುಗಳಿವೆ. ನಾ ಪ್ರೀತಿಸುತ್ತಿರೋ ಹುಡುಗಿ ಇದ್ದಾಳೆ, ಅವಳನ್ನು ಬಿಟ್ಟು ಬೇರೆ ಯಾರನ್ನು ನಾ ಒಪ್ಪಲಾರೆ. ಕಡಾಖಂಡಿತವಾಗಿ ಹೇಳಿದ ಮಗನ ಮೇಲೆ ಕೋಪ ಬಂದಿತ್ತು ತಂದೆಗೆ. ನಿನ್ನನ್ನು ಇಷ್ಟು ವರ್ಷಗಳ ಕಾಲ ಸಾಕಿ ಸಲಹಿದ ನನಗೆ ಇದೇ ಏನು ನೀನು ಕೊಡೋ ಉಡುಗೊರೆ? ನೀನು ನನ್ನ ಮಗನ, ನಾ ಹೇಳಿದ ಹಾಗೆ ಕೇಳಬೇಕು ಅನ್ನೋದು ನೆನಪಿರಲಿ. ನಿನ್ನ ಆಸೆ, ಕನಸು, ಪ್ರೀತಿ ಅದೇನೇ ಇದ್ದರೂ ನನಗೆ ಅದು ಬೇಕಾಗಿಲ್ಲ. ನೀನು ಈ ಮದುವೆ ಆಗ್ತಾ ಇದ್ದೀಯ ಅಷ್ಟೆ. ಅದನ್ನು ಕೇಳಿದ ಮೇಲೆ ಅಲ್ಲಿ ನಿಲ್ಲದೆ ಸೀದಾ ಹೊರಟವನು ಎದ್ದು ಕೈಕಾಲುಗಳಿಗೆ ಬ್ಯಾಂಡೇಜ್ ಸುತ್ತಿಕೊಂಡು ಪ್ರಜ್ಞೆ ಇಲ್ಲದೆ ಮಲಗಿದ್ದಾನೆ. ತಂದೆಯ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ಎಷ್ಟೇ ಆಗಲಿ ಮಗ ಮಗನೇ ಅಲ್ಲವೇ? ಚಿಕ್ಕಂದಿನಿಂದಲೂ ವಿಕ್ರಮ್ನ ತುಂಟಾಟಗಳೆಂದರೆ ಸತ್ಯ ಅವರಿಗೆ ಬಲು ಇಷ್ಟ. ತಮ್ಮ ಹಿರಿಯ ಮಗನಿಗಿಂತ ಒಂದು ಪಟ್ಟು ಜಾಸ್ತಿ ಪ್ರೀತಿ ಕಿರಿಯ ಮಗನ ಮೇಲೆ. ಆದರೆ ಯಾವಾಗ ಅದೊಂದು ಘಟನೆ ನಡೆಯಿತೋ ಅವನಿಂದ ವಿಕ್ರಮ್ನ ಮೇಲೆ ಪ್ರೀತಿ ಕಡಿಮೆಯಾಗಿತ್ತು. ಆದರೆ ಇಂದು ಅದೇ ಹಳೆಯ ಕಾಳಜಿ ವಾತ್ಸಲ್ಯ ಮರಳಿ ಬಂದಿತ್ತು. ಆದರೆ ಏನು ಪ್ರಯೋಜನ? ಅವರ ಪ್ರೀತಿ ನೋಡಲು ವಿಕ್ರಮ್ ಇನ್ನೂ ಕಣ್ಣು ಬಿಟ್ಟಿರಲಿಲ್ಲ. ರಾತ್ರಿ ಕಂಡ ಕನಸು ನೆನೆದು ಈಗಲೂ ಮನದಲ್ಲಿ ಭಯ ತುಂಬಿತ್ತು ಮಯೂರಿಗೆ. ವಿಕ್ರಮ್ಗೆ ಏನೋ ಆಗಿರುವಂತೆ ಬಿದ್ದಿದ್ದ ಕನಸದು. ಆದರೆ ಯಾವುದೇ ಕಾರಣಕ್ಕೂ ಮರಳಿ ಅವರ ಸಹವಾಸ ಮಾಡಲು ಇಚ್ಛಿಸದೆ ತನ್ನ ಭಯವನ್ನು ಬದಿಗಿಟ್ಟು ಆಫೀಸ್ಗೆ ಹೋಗಿದ್ದಳು. 2 ದಿನವಾದರೂ ವಿಕ್ರಮ್ ಆಗಲಿ ಲಾವಣ್ಯ ಆಗಲಿ ಆಫೀಸ್ಗೆ ಬಂದಿರಲಿಲ್ಲ. ಆರ್ಯ ಮಾತ್ರ ಬೇಕಂತಲೇ ಇವಳ ಕಣ್ಣಿಗೆ ಆಗಾಗ ಕಾಣಿಸಿಕೊಳ್ಳುತ್ತಿದ್ದ. ಬಹುಶಃ ಮದುವೆಗೆ ಬಟ್ಟೆ ತೆಗಿತಾ ಇರಬಹುದು, ನಾನು ಸುಮ್ಮನೆ ಅಂದುಕೊಳ್ಳುವುದು ಏನೋ ಆಗಿರುತ್ತೆ ಅಂತ. ಆರ್ಯ ಆರಾಮಾಗಿ ಓಡಾಡ್ತಾ ಇರೋದು ನೋಡಿದರೆ ಏನೂ ಆಗಿರಲ್ಲ. ಹೀಗೆ ಅಂದುಕೊಂಡು ತನ್ನ ಕೆಲಸ ಮುಗಿಸಿ ಮನೆಗೆ ಹೋಗುತ್ತಿದ್ದಳು. ಇವತ್ತಿಗೆ ಒಂದು ವಾರ, ಇವತ್ತು ಬಂದಿಲ್ಲ ಅಂದರೆ ಏನೋ ಆಗಿರಬಹುದೇ? ಹೀಗೆ ಯೋಚಿಸುತ್ತಾ ಹೇಗೋ ಧೈರ್ಯ ಮಾಡಿ ಆರ್ಯ ಬಳಿ ಕೇಳೋಣ ಅಂತ ಹೊರಟಳು. ಸರ್, ಲಾವಣ್ಯ ಯಾಕೆ ವಾರದಿಂದ ಬಂದಿಲ್ಲ? ಹುಷಾರಾಗಿ ಇದ್ದಾಳಾ? ವಿಕ್ರಮ್ ಅಥವಾ ಲಾವಣ್ಯ ಇಬ್ಬರಲ್ಲಿ ಒಬ್ಬರಿಗೆ ಏನೋ ಆಗಿದೆ ಎಂಬುದು ಮಾತ್ರ ಅವಳ ಮನಸ್ಸು ಪದೇ ಪದೇ ಹೇಳುತ್ತಲೇ ಇತ್ತು. ಅವಳು ಹಾಸ್ಪಿಟಲ್ನಲ್ಲಿ ಇದ್ದಾಳೆ ಕೂಲಾಗಿ ಹೇಳಿದ ಆರ್ಯನನ್ನು ನೋಡಿ ಸಿಟ್ಟು ಬಂದಿತ್ತು ಮಯೂರಿಗೆ. ಛೆ, ಇವನೆಂತಹ ಅಣ್ಣ! ತಂಗಿ ಹಾಸ್ಪಿಟಲ್ನಲ್ಲಿ ಇದ್ದರೆ ಇವನಿಲ್ಲಿ ಎಲ್ಲರ ಜೊತೆ ನಗು ನಗುತ್ತಾ ಏನು ಹಾಗೇ ಇಲ್ಲ ಅನ್ನೋ ಹಾಗೆ ಓಡಾಡ್ತಾ ಇದ್ದಾನಲ್ಲ, ಥೂ ಮನಸ್ಸಲ್ಲಿ ಬೈದುಕೊಂಡವಳು. ಸರ್, ಯಾವ ಹಾಸ್ಪಿಟಲ್ ಅಂತ ಹೇಳ್ತೀರಾ ಎಂದು ಕೇಳಿದಳು. ಸಂಜೆ ನಾನೇ ಕರೆದುಕೊಂಡು ಹೋಗ್ತೀನಿ ನಿಮ್ಮನ್ನು ಎಂದ ಆಸೆ ಕಂಗಳಿಂದ. ಬೇಡ ಸರ್, ನಾನು ಈಗಲೇ ಹೋಗಬೇಕು. ಅವಳು ಎಷ್ಟೇ ಆದರೂ ನನ್ನ ಕ್ಲೋಸ್ ಫ್ರೆಂಡ್.
ಹೀಗೆ ಅಂದಾಗ ಅವನಿಗೆ ಹೇಳು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾಳೆ ಎಂದೆನಿಸಿ, ಆ್ಯಕ್ಚುಲಿ ಅಡ್ಮಿಟ್ ಆಗಿರೋದು ಎಂದು ಏನೋ ಹೇಳೋಕ್ಕೆ ಬಂದ ಆಗಲೇ ಮ್ಯಾನೇಜರ್ ಭರತ್ ಅಲ್ಲಿಗೆ ಬಂದು, ಮಯೂರಿ ಹಾಸ್ಪಿಟಲ್ಗೆ ಹೋಗೋಣ ಬರ್ತೀರಾ, ನಿಮ್ಮ ಫ್ರೆಂಡ್ ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿದ್ದಾರೆ, ಇವತ್ತಿಗೆ ಒಂದು ವಾರ ಆಯಿತು, ಇವತ್ತು ಪ್ರಜ್ಞೆ ಬಂದಿದೆ ಅಂತೆ ಅಂದ. ಹೌದಾ, ಪ್ಲೀಸ್ ಹೋಗೋಣ ಬನ್ನಿ ಎಂದು ಬೇಗ ಬೇಗನೆ ಅವನೊಂದಿಗೆ ಓಡಿದಳು ಮಯೂರಿ. ಮಯೂರಿಯ ಜೊತೆ ಕ್ಲೋಸ್ ಆಗೋಣ ಅಂದರೆ ಎಲ್ಲ ಕಡೆಯಿಂದಲೂ ಅಡ್ಡಿಗಳು, ಛೆ ಎಂದು ಬೈದುಕೊಂಡು ನಿಂತ ಆರ್ಯ. ಅವನಿಗೆ ತಮ್ಮನ ಬಗ್ಗೆ ಯಾವ ಫೀಲಿಂಗ್ಸ್ ಕೂಡ ಇಲ್ಲ ಅಂತ ಇದರಲ್ಲೇ ಗೊತ್ತಾಗುತ್ತಿದೆ. ಮಯೂರಿ ಹಾಗೂ ಭರತ್ ಹಾಸ್ಪಿಟಲ್ಗೆ ಬಂದು ವಿಕ್ರಮ್ ಇದ್ದ ವಾರ್ಡ್ಗೆ ಕಡೆಗೆ ನಡೆದರು. ಹೊರಗಡೆ ಕೂತಿದ್ದ ಲಾವಣ್ಯಳನ್ನು ನೋಡಿ ಆಶ್ಚರ್ಯ ಆಗಿತ್ತು ಮಯೂರಿಗೆ. ಅವಳು ಇವಳನ್ನು ನೋಡಿದ್ದೇ ತಡ ಓಡಿ ಬಂದು ಅಪ್ಪಿಕೊಂಡಳು. ವಿಕ್ರಮ್ ಆಕ್ಸಿಡೆಂಟ್ ಮಾಡಿಕೊಂಡು ನನ್ನ ಜೀವ ಬಾಯಿಗೆ ಬರೋ ಹಾಗೆ ಮಾಡಿದ ಕಣೆ, thank god, ಈಗ ಪ್ರಜ್ಞೆ ಬಂತು ಅಂತೂ ಎಂದು ಸೊರ ಸೊರ ಅಳುತ್ತ ನಿಂತಳು. ಏನು, ವಿಕ್ರಮ್ಗೆ ಆಕ್ಸಿಡೆಂಟ? ವಿಷಯ ಕೇಳಿ ಹೃದಯದ ಮೂಲೆಯೊಳಗೆ ಏನೋ ಆದಂತಾಯಿತು ಮಯೂರಿಗೆ. ನಾನು ಅಂದು ಹಾಗೆಲ್ಲ ಮಾತನಾಡಬಾರದಿತ್ತು, ನನ್ನಿಂದಲೇ ಅವನಿಗೆ ಹೀಗೆ ಆಗಿದ್ದು ಎಂದು ಮೌನವಾಗಿ ರೋದಿಸಿದಳು. ಮೆಲ್ಲಗೆ ಬಾಗಿಲು ತೆರೆದು ಒಳಗೆ ನೋಡಿದಾಗ ಗೋಡೆ ನೋಡುತ್ತಿದ್ದ ವಿಕ್ರಮ್ ಬಾಗಿಲ ಕಡೆ ನೋಡಿದ. ಇನ್ಯಾವತ್ತೂ ಮುಖ ತೋರಿಸಬೇಡ ಅಂದವಳು ಕಣ್ಣೀರು ಹಾಕುತ್ತಾ ನಿಂತಿದ್ದಳು ಅವನೆದುರು. ಅವಳು ತನ್ನನ್ನು ನೋಡಲು ಬಂದಳೆಂದು ಖುಷಿ ಪಡುವುದೋ ಅಥವಾ ನನ್ನಿಂದಾಗಿ ಕಣ್ಣೀರು ಹಾಕ್ತಾ ಇದ್ದಾಳೆ ಅಂತ ಬೇಜಾರು ಮಾಡಿಕೊಳ್ಳುವುದೋ ಒಂದು ತಿಳಿಯದಾಯಿತು ವಿಕ್ರಮ್ಗೆ. ಹಲೋ, ಸ್ವಲ್ಪ ಜಾಗ ಬಿಡ್ತೀರಾ? ಆಗಲೇ ಕೇಳಿಸಿದ್ದು ಮಯೂರಿಗೆ ಒಂದು ಹೆಣ್ಣಿನ ಧ್ವನಿ. ಅವಳನ್ನು ತಳ್ಳಿಕೊಂಡು ಒಳಬಂದ ಯುವತಿ ವಿಕ್ರಮ್ನ ಬಳಿಗೆ ಹೋಗಿ, ವಿಕ್ರಮ್, are you fine ಎಂದು ಹಣೆ ಮೇಲೆ ಕೈ ಇಟ್ಟು ಕೇಳಿದಳು. ಆ ಹುಡುಗಿ ಅವನ ಹಣೆ ಮುಟ್ಟಿ ಮಾತಾಡೋದು ಸ್ವಲ್ಪವೂ ಇಷ್ಟವಾಗಲಿಲ್ಲ ಮಯೂರಿಗೆ. ಮತ್ಸರ ಎಡೆ ಎತ್ತಿ ನಿಂತಾಗ ಇನ್ನೂ ತಡೆಯಲಾಗದೆ ಸೀದಾ ವಿಕ್ರಮ್ನ ಹತ್ತಿರ ಹೋದವಳು, ನೆಟ್ಟಿಗೆ ಬೈಕ್ ಓಡಿಸೋಕೆ ಬರಲ್ವ ನಿಂಗೆ? ನಾನು ಎಲ್ಲಿಟ್ಟುಕೊಂಡು ಗಾಡಿ ಓಡಿಸ್ತಿ? ಕೋಪದಿಂದ ಹೇಳಿದವಳನ್ನು ಪಿಳಿ ಪಿಳಿ ನೋಡಿದ ವಿಕ್ರಮ್ ಆ ಹುಡುಗಿ. ಯಾರೋ ಒಬ್ಬರು ಇನ್ಮುಂದೆ ನೋಡಬಾರದು ಮಾತನಾಡಬಾರದು ಅಂತೆಲ್ಲ ಹೇಳಿದರು. ಬೇಕಂತಲೇ ಅವಳ ಕೋಪ ಜಾಸ್ತಿ ಮಾಡಲು ನೋಡಿದ ವಿಕ್ರಮ್, ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಜೋರಾಗಿ ಬಿದ್ದಿದೆ ಅಂತ ಕಾಣುತ್ತೆ ಎಂದವಳು ತಾನೇನು ಕಡಿಮೆ ಎನ್ನುವಂತೆ. ನೀವು ಯಾರು ಅಂತ ಗೊತ್ತಾಗಲಿಲ್ಲ. ಆ ಹುಡುಗಿ ಇವರಿಬ್ಬರ ಮಾತುಕತೆ ಅರ್ಥವಾಗದೆ ಮಯೂರಿಯನ್ನು ಪ್ರಶ್ನಿಸಿದ್ದಳು. ನಾನು ಯಾರಾದರೆ ನಿಮಗೇನು? ನೀವು ಯಾರು ಮೊದಲು ಅದನ್ನು ಹೇಳಿ ಎಂದಳು. ನಾನು ವಿಕ್ರಮ್ನ ಮದುವೆಯಾಗುವವಳು ಅಂದಾಗ ಮಯೂರಿಗೆ ಕೋಪ ದುಃಖ ಎರಡು ಒಟ್ಟಿಗೆ ಬಂದಿತ್ತು. ವಿಕ್ರಮ್ ಮಾತ್ರ ಆ ಯುವತಿಯ ಉತ್ತರ ಕೇಳಿ ಮುಖ ಒಂದು ತರಹ ಮಾಡಿದ್ದ. ಹೋ ಓಕೆ ಎಂದ ಮಯೂರಿ ಮತ್ತಲ್ಲಿ ನಿಲ್ಲಲು ಇಷ್ಟಪಡದೆ ಹೊರಬಂದಳು. ಲಾವಣ್ಯ ಕೂಡ ಅವಳ ಹಿಂದೆಯೇ ಸಮಾಧಾನಿಸಲು ಬಂದಳು. ಮಯೂರಿ ಹೊರಬಂದಿದ್ದನ್ನು ನೋಡಿ ಭರತ್ ಒಳಗೆ ಹೋದ ವಿಕ್ರಮ್ನನ್ನ ನೋಡಲು. ಅದೇ ಸಮಯಕ್ಕೆ ಡಾಕ್ಟರ್ ಬಳಿ ಮಾತನಾಡಲು ಹೋಗಿದ್ದ ಸತ್ಯವರ್ಧನ್ ಹಾಗೂ ಪರಿಮಳ ಅವರು ಬಂದರು. ನಾನಿನ್ನು ಹೋಗ್ತೀನಿ ಲಾವಣ್ಯ, ಬಾಯ್ ಎಂದವಳು ಅವಳ ಉತ್ತರಕ್ಕೂ ಕಾಯದೆ ಸೀದಾ ಹೊರ ನಡೆದಳು ಮಯೂರಿ.
ಹುಚ್ಚು ಮನಸ್ಸು ಎಷ್ಟು ಬೇಡ ಅಂದರೂ ಪದೇ ಪದೇ ಅವನನ್ನೇ ನೆನಪಿಸುತ್ತೆ. ಸದ್ಯ ಜೀವಕ್ಕೆ ಅಪಾಯ ಆಗಲಿಲ್ಲವಲ್ಲ, ಅದೇ ನೆಮ್ಮದಿ. ಆ ಹುಡುಗಿ ಓಕೆ, ಲಕ್ಷಣವಾಗಿದ್ದಾಳೆ, ಆದರೆ ಎತ್ತರ ಇವನಿಗಿಂತ ಜಾಸ್ತಿ ಅಂತ ಕಾಣುತ್ತೆ. ಅವನಿಗೆ ಏನು ಶ್ರೀಮಂತರ ಮನೆಯ ಸಂಬಂಧ ಅಂದರೆ ಯಾವುದೂ ಲೆಕ್ಕಕ್ಕೆ ಬರಲ್ಲ. ಅದೆಲ್ಲ ಏನಿದ್ದರೂ ನಮ್ಮಂತಹ ಸಾಮಾನ್ಯ ವರ್ಗದ ಜನರಿಗೆ. ಹುಡುಗ ಶ್ರೀಮಂತ ಇದ್ದರೆ ಜಾತಕದಲ್ಲಿ ಎಂತೆಂಥ ದೋಷ ಇದ್ದರೂ ಮದುವೆ ಮಾಡಿಕೊಡ್ತಾರೆ ಅಪ್ಪ ಅಮ್ಮ. ಅದೇ ಲವ್ ಮಾಡಿ ಮದುವೆ ಆಗೋಕೆ ಹೊರಟಾಗ ಜಾತಕದಲ್ಲಿ ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಆದರೂ ಜಾತಿ ಹೆಸರಿನಲ್ಲಿ ಬೇರೆ ಬೇರೆ ಮಾಡಿಬಿಡ್ತಾರೆ. ಎಲ್ಲದಕ್ಕೂ ನಾವು ಪಡ್ಕೊಂಡು ಬಂದಿರಬೇಕು. ಹೋಗ್ಲಿ ಬಿಡು ಮಯೂರಿ, ಪೆಂಡಿಂಗ್ ಕೆಲಸ ಒಂದು ರಾಶಿ ಇದೆ, ಅದನ್ನೆಲ್ಲ ಮುಗಿಸಿ ವೀಕೆಂಡ್ನಲ್ಲಿ ಅಮ್ಮನ ಜೊತೆ ಹೊರಗೆ ಹೋಗಿ ಬರಬೇಕು. ಆಗಲಾದರೂ ಮೈಂಡ್ ಕ್ಲಿಯರ್ ಆಗುತ್ತೆ. ಹಾಗೆ ಬೇರೆ ಕಂಪನಿಯಲ್ಲಿ ಜಾಬ್ ಇದೆಯಾ ಅಂತ ಚೆಕ್ ಮಾಡಿ ಅಪ್ಲೈ ಮಾಡಬೇಕು. ಒಂದೇ ಕಂಪನಿಯಲ್ಲಿ ಇದ್ದಷ್ಟು ನೋವು ಜಾಸ್ತಿ ಕಾಡುತ್ತೆ. ಮನದೊಳಗೆ ಸಂಭಾಷಣೆ ನಡೆಸುತ್ತಿದ್ದವಳನ್ನು ಎಚ್ಚರಿಸಿದರು ವೈದೇಹಿ. ನನಗೆ ಪರಿಮಳ ಜೊತೆ ಮಾತನಾಡಬೇಕು ಅಂತ ಹೇಳಿ ನೀನು ಮಾಡಿದ್ದು ಏನು? ನನಗೆ ಅದೆಲ್ಲ ಗೊತ್ತಿಲ್ಲ. ನಾಳೆ ಸಂಜೆ ವಿಕ್ರಮ್ನ ನೋಡೋಕೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು. ಏ ಹೋಗಮ್ಮ, ನಾನು ಬರೋದಿಲ್ಲ. ಬೇಕಿದ್ದರೆ ನೀನೊಬ್ಬಳೇ ಹೋಗಿ ಬಾ, ಕ್ಯಾಬ್ ಬುಕ್ ಮಾಡ್ತೀನಿ. ಅದೆಲ್ಲ ಆಗೋಲ್ಲ, ಬಾ ಅಂದರೆ ಬರಬೇಕು ಅಷ್ಟೇ. ಅಮ್ಮ ಪ್ಲೀಸ್, ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊ. ವಿಕ್ರಮ್ಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ. ಆಗಿರುವಾಗ ನಾನು ಪದೇ ಪದೇ ಅವನ ಕಣ್ಣೆದುರು ಕಾಣಿಸಿಕೊಂಡರೆ ತಪ್ಪಾಗುತ್ತೆ. ಏನು ತಪ್ಪಾಗುತ್ತೆ? ನೀನು ಅವನಿಗೆ ಫ್ರೆಂಡ್ ಅಲ್ವಾ? ಯಾಕೆ ನಿನಗೆ ಅವನನ್ನು ಕಂಡ್ರೆ ಇಷ್ಟವಾ? ಈಗಾಗಲೇ ದೊಡ್ಡದಾಗಿ ಅನುಮಾನ ಶುರುವಾಗಿತ್ತು ವೈದೇಹಿಯವರಿಗೆ. ನನಗೀಗ ಮಾತಾಡೋಕೆ ಇಷ್ಟ ಇಲ್ಲ ಅಮ್ಮ. ಅಮ್ಮ, ನೀನು ಬೇಕಾದರೆ ಹೋಗಿ ನೋಡಿಕೊಂಡು ಬಾ, ನಾನು ಬರೋದಿಲ್ಲ ಅಷ್ಟೆ. ತನ್ನ ರೂಮಿಗೆ ಹೋಗಿ ಕದವನ್ನು ಹಾಕಿಕೊಂಡು ಮಗಳನ್ನೇ ನೋಡುತ್ತಾ ತುಟಿ ಹಂಚಿನಲ್ಲಿ ನಗು ಬಂತು ವೈದೇಹಿ ಅವರಿಗೆ. ವಿಕ್ರಮ್, ಆಪಲ್ ಕಟ್ ಮಾಡಿ ಕೊಡ್ಲಾ ಎಂದ ನಯನಾಳಿಂದ ನೋಡಿದ ವಿಕ್ರಮ್, ಬೇಡ, ಹಸಿವಿಲ್ಲ ಎಂದ. ಆಗ ಬಂದಿದ್ದ ಹುಡುಗಿ ನಿನ್ನ ಫ್ರೆಂಡಾ? ಅವಳ ಪ್ರಶ್ನೆಗೆ ಹೌದೆನ್ನುವಂತೆ ತಲೆಯಾಡಿಸಿದ. ಹೋ, ಅದೇ ಅನ್ಕೊಂಡೆ, ತುಂಬ ಕ್ಲೋಸ್ ಆಗಿ ಮಾತಾಡ್ತಾ ಜೋರು ಮಾಡೋದನ್ನು ನೋಡಿ ಫ್ರೆಂಡ್ ಇರಬಹುದು ಅಂತ ಗೆಸ್ ಮಾಡಿದೆ ಅಂದಳು ನಗು ನಗುತ್ತಾ. ಅದಕ್ಕೆ ವಿಕ್ರಮ್ ಹ್ಞೂ ಅಂದನಷ್ಟೆ. ಡ್ಯಾಡ್ ಮದುವೆ ಡೇಟ್ ಬೇಗ ಫಿಕ್ಸ್ ಮಾಡಿದರು. ನಾವಿಬ್ಬರೂ ಇನ್ನೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿಲ್ಲ. ಈಗಿರುವಾಗ ಈ ಒಂದು ತಿಂಗಳು, ಈಗ ನೋಡಿದರೆ ಹೀಗೆ ಆಕ್ಸಿಡೆಂಟ್ ಆಗಿದೆ. ಎಲ್ಲ ಏನು ಅಂದ್ಕೊಂಡ್ರೋ ಏನೋ. ಮದುವೆ ಫಿಕ್ಸ್ ಆಗಿ ಒಂದು ದಿನ ಸಹ ಆಗಿಲ್ಲ, ಆಗಲೇ ಹುಡುಗಿ ಕಾಲ್ಗುಣದಿಂದ ಆಕ್ಸಿಡೆಂಟ್ ಆಯಿತು, ಹಾಗೆ ಹೀಗೆ ಅಂತ ಎಂದವಳನ್ನು ದಿಟ್ಟಿಸಿ ನೋಡಿದ ವಿಕ್ರಮ್. ಛೆ, ಹಾಗೆಲ್ಲ ಅನ್ಕೊಬಾರ್ದು ನಯನ. ಯಾವುದೋ ಯೋಚನೆಯಲ್ಲಿ ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡಿಕೊಂಡಿದ್ದು ನನ್ನ ತಪ್ಪು. ನನ್ನ ತಪ್ಪಿಗೆ ಬೇರೆಯವರನ್ನು ಬ್ಲೇಮ್ ಮಾಡೋಕೆ ಹೇಗೆ ಸಾಧ್ಯ ಆಗುತ್ತೆ? ಅದೆಲ್ಲ ತಲೆಗೆ ಹಾಕ್ಕೊಂಡು ಸುಮ್ಮನೆ ನಮ್ಮ ನೆಮ್ಮದಿ ನಾವು ಹಾಳು ಮಾಡಿಕೊಳ್ಳಬಾರದು. ಅದೆಲ್ಲ ಹೋಗಲಿ, ನೀನು ಯಾರನ್ನಾದರೂ ಇದುವರೆಗೆ ಪ್ರೀತಿ ಮಾಡಿದ್ಯಾ ಎಂಬ ಪ್ರಶ್ನೆಗೆ ಉತ್ತರ ಕೊಡುವುದಕ್ಕೆ ತಡಪಡಿಸಿದಳು ನಯನ. ರೀ, ನೀವು ವಿಕ್ರಮ್ನನ್ನು ಮದುವೆಗೆ ಫೋರ್ಸ್ ಮಾಡಿದ್ದು ನನಗಂತೂ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅವನ ಮನಸ್ಸಿನಲ್ಲಿ ಏನಿತ್ತೋ ಏನೋ, ಪಾಪ ನನ್ನ ಮಗ ಈಗ ನೋಡಿ ಆಕ್ಸಿಡೆಂಟ್ ಮಾಡಿಕೊಂಡು ಹೇಗೆ ಮಲಗಿದ್ದಾನೆ. ಇದಕ್ಕೆಲ್ಲ ನೀವೇ ಕಾರಣ.
ಎಲ್ಲವೂ ನೀವು ಹೇಳಿದ ಹಾಗೆ ಆಗಬೇಕು ಎಂಬ ಹಠದಿಂದಲೇ ಅವನಿಗೆ ಹೀಗೆ ಆಗಿದ್ದು. ಆರ್ಯನನ್ನು ಅವನಿಷ್ಟ ಬಂದ ಹಾಗೆ ಇರೋಕೆ ಬಿಡ್ತೀರಾ? ಆದರೆ ವಿಕ್ರಮ್ಗೆ ಯಾಕೆ ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಆಗ್ತೀರಾ? ನನ್ನ ಮಗ ಏನು ತಪ್ಪು ಮಾಡಿದ್ದಾನೆ ಅಂತ ಈ ರೀತಿ ಹಿಂಸೆ ಕೊಡೋದು ಎಂದು ಗಂಡನ ವಿರುದ್ಧ ಮಾತನಾಡದ ಪರಿಮಳ ಅವರು ಇದೇ ಮೊದಲ ಬಾರಿಗೆ ಹೇರು ಧ್ವನಿಯಲ್ಲಿ ಮಾತನಾಡಿದರು. ಅವರ ಕಂಗಳು ಕಣ್ಣೀರಿನಿಂದ ಭರ್ತಿಯಾಗಿದ್ದವು. ನಾನು ಯಾಕೆ ಹೀಗೆ ಮಾಡ್ತಾ ಇದ್ದೀನಿ ಅಂತ ನಿನಗೂ ಗೊತ್ತಲ್ವ ಪರಿಮಳ? ಆರ್ಯನಿಗೆ ವಿಕ್ರಮ್ನನ್ನ ಕಂಡ್ರೆ ಮೊದಲಿನಿಂದಲೂ ಆಗದು. ಆಗಿರುವಾಗ ನಾನೇನಾದರೂ ವಿಕ್ರಮ್ನ ಇಚ್ಛೆಯಂತೆ ಇರೋಕೆ ಬಿಟ್ಟರೆ ಆರ್ಯ ನನ್ನನ್ನು ಕೂಡ ದ್ವೇಷಿಸಲು ಪ್ರಾರಂಭಿಸುತ್ತಾನೆ. ಅದು ನನಗೆ ಇಷ್ಟ ಇಲ್ಲ. ಈಗೇನು ವಿಕ್ರಮ್ಗೆ ನಾನೇನು ದಾರಿ ಮೇಲೆ ಹೋಗ್ತಿರೋ ಹುಡುಗಿನ ತಂದು ಮದುವೆ ಮಾಡಿಸ್ತಾ ಇಲ್ಲವಲ್ಲ. ನಯನ ನನ್ನ ಗೆಳೆಯನ ಮಗಳು, ಅವನಿಗೆ ಚೆನ್ನಾಗಿ ಹೊಂದಿಕೊಂಡು ಹೋಗ್ತಾಳೆ, ನೀನು ಚಿಂತೆ ಬಿಡು ಎಂದವರ ಮಾತಿಗೆ ಹೌದೌದು, ಹೊಂದಿಕೊಂಡು ಹೋಗೋಕೆ ಇದೇನು ಆಟವಲ್ಲ. ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಿದ್ದು ಗೊತ್ತಿದ್ದು ನೀವು ಹೀಗೆ ಮಾಡ್ತಾ ಇರೋದನ್ನು ನಂಬುವುದಕ್ಕೆ ಆಗ್ತಿಲ್ಲ. ಆರ್ಯನ ಮನ ಒಲಿಸಿಕೊಳ್ಳೋಕೆ ಹೋಗಿ ವಿಕ್ರಮ್ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ. ಮುಂದೆ ಇದರಿಂದ ಆಗುವ ಪರಿಣಾಮವನ್ನು ಕೂಡ ನೀವೇ ಅನುಭವಿಸಬೇಕು ಎಂದು ಮನದಲ್ಲೇ ಹೇಳಿಕೊಂಡರು ಪರಿಮಳ. ಮಕ್ಕಳಲ್ಲಿ ಭೇದ ಭಾವ ಮಾಡದೆ ಸಮಾನವಾಗಿ ಕಾಣಬೇಕೆಂಬ ನಿಯಮ ಮರೆತು ಆರ್ಯನ ಪರವಾಗಿ ನಿಲ್ಲುತ್ತಿರುವ ಸತ್ಯ ಅವರ ಮಾಡುತ್ತಿರುವ ಕೆಲಸ ಸರಿಯೇ? ತಾಯಿಗೆ ತನ್ನೆಲ್ಲ ಮಕ್ಕಳು ಒಂದೇ ಎನ್ನುವ ಪರಿಮಳ ಅವರ ಮಾತು ಸರಿಯೇ? ವಿಕ್ರಮ್ ಹಾಗೂ ಮಯೂರಿಯ ನಡುವೆ ಬಂದಿರುವ ಬಿರುಗಾಳಿಯ ಆರ್ಭಟ ಇರುವುದು ಯಾವಾಗ? ಇದೆಲ್ಲ ಬಿಡಿ, ಮನೆಯಲ್ಲಿ ಅಣ್ಣಂದಿರು ಮೊದಲು ತಂಗಿಯ ಮದುವೆ ಮಾಡಿ ಆಮೇಲೆ ತಮ್ಮ ಮದುವೆ ಆಗಬೇಕು ಅಲ್ವಾ? ಲಾವಣ್ಯಳ ಬಗ್ಗೆ ಯಾರಿಗೂ ಯೋಚನೆ ಇರುವಂತಿಲ್ಲ. ಲಾವಣ್ಯ, ನಿನ್ನ ಪರವಾಗಿ ನಾನಿದ್ದೇವೆ. ನಿನಗೆ ಮದುವೆ ಮಾಡಿಸದೆ ಅದು ಹೇಗೆ ವಿಕ್ರಮ್ಗೆ ಮದುವೆ ಮಾಡ್ತಾರೋ ಅಂತ ನೋಡೇ ಬಿಡೋಣ. ಮಯೂರಿ, ಸಾರಿ ಕಣೆ, ನಿನ್ನಿಂದ ಎಲ್ಲ ವಿಷಯ ಮುಚ್ಚಿಟ್ಟಿದ್ದು ವಿಕ್ರಮನ ಸಲುವಾಗಿ. ಅವನು ನಿನ್ನನ್ನು ಕಾಲೇಜ್ ಡೇಸ್ನಿಂದಲೂ ಲವ್ ಮಾಡ್ತಿದ್ದ, ಆದರೆ ಅದನ್ನು ಹೇಳಿಕೊಳ್ಳುವ ಧೈರ್ಯ ಇಲ್ಲದೆ ಸುಮ್ಮನಿದ್ದ. ಈಗ ಕೂಡ ಹಾಗೆ ಅವನಿಗೆ ಇಷ್ಟ ಇಲ್ಲದ ಮದುವೆ ಆಗೋಕೆ ಹೊರಟಿದ್ದಾನೆ. ದೇವರು ಪ್ರತಿ ಸಲ ಅವನಿಷ್ಟಪಟ್ಟಿದ್ದನ್ನು ಕಸಿದುಕೊಳ್ಳುತ್ತಾನೆ. ಪಾಪ ಕಣೆ ವಿಕ್ರಮ್, ನೀನು ಅವನ ಜೊತೆ ಕೋಪ ಮಾಡಿಕೊಂಡು ಮಾತು ಬಿಡಬೇಡ ಪ್ಲೀಸ್. ಅಮ್ಮನ ಒತ್ತಾಯಕ್ಕೆ ಮೇರೆಗೆ ಅವರೊಂದಿಗೆ ಹಾಸ್ಪಿಟಲ್ಗೆ ಬಂದಿದ್ದ ಮಯೂರಿಯನ್ನು ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಎಲ್ಲ ವಿಷಯ ಹೇಳಿಬಿಟ್ಟಳು ಲಾವಣ್ಯ. ವಿಕ್ರಮ್ ಪ್ರೀತಿ ಮಾಡ್ತಾ ಇದ್ದಾನ ಎಂಬ ವಿಷಯ ಕೇಳಿಯೇ ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳಲು ಆರಂಭಿಸಿತು. ನೀನು ಹೇಳ್ತಾ ಇರೋದು ನಿಜನಾ? ಅವನು ಲವ್ ಮಾಡ್ತಾ ಇದ್ದಾನಾ ಅಥವಾ ಇದು ಕೂಡ ಸುಳ್ಳ? ಅವಳ ಅನುಮಾನಕ್ಕೆ ಸರಿಯಾದ ಉತ್ತರ ಕೊಡಬೇಕೆಂದು ತನ್ನ ಮೊಬೈಲ್ನಲ್ಲಿ ವಿಕ್ರಮ್ ಆ ದಿನ ಕಳಿಸಿದ್ದ ಪತ್ರದ ಫೋಟೋವನ್ನು ಮಯೂರಿಯ ಕೈಗಿಟ್ಟಳು ಲಾವಣ್ಯ. ಫೋಟೋವನ್ನು ಝೂಮ್ ಮಾಡಿ ಓದಲು ಶುರು ಮಾಡಿದಳು ಮಯೂರಿ. ಫೋಟೋವನ್ನು ಝೂಮ್ ಮಾಡಿ ಓದಿದಳು ಮಯೂರಿ. ಹಾಯ್ ಮಯೂರಿ, ಮಾತಿನಲ್ಲಿ ಹೇಳಲಾಗದ ಭಾವನೆಗಳನ್ನು ಪತ್ರದ ಮೂಲಕ ವ್ಯಕ್ತಪಡಿಸುವ ಅಭಿಲಾಷೆ ನನ್ನದು. ನನ್ನ ನಿನ್ನ ಭೇಟಿಯಾಗಿದ್ದು ತೀರಾ ಇತ್ತೀಚೆಗೆ ಇರಬಹುದಾದರೆ ನನಗೆ ಮಾತ್ರ ಭೇಟಿಯಾಗಿ ಇಂದಿಗೆ 5 ವರ್ಷ. ಇದನ್ನು ಕೇಳಿ ಶಾಕ್ ಆಗ್ತಾ ಇದೆಯಾ? ಆಗಲೇಬೇಕು.
ಆ ವರ್ಷ ನನ್ನದು ಅಂತಿಮ ವರ್ಷದ ಡಿಗ್ರಿ ಆಗಿತ್ತು. ಹೊಸದಾಗಿ ಬಂದಿರುವ ಜೂನಿಯರ್ಸ್ಗಳನ್ನು ನೋಡುತ್ತಾ ಕಾಲೇಜಿನ ಕಾರಿಡಾರ್ನಲ್ಲಿ ನಿಂತಿದ್ದ ನನಗೆ ನನ್ನ ಕೋತಿದಂಗೆ ಲಾವಣ್ಯ ಜೊತೆಗೆ ಹೆಜ್ಜೆ ಇಟ್ಟು ಬರುತ್ತಿರುವ ನಿನ್ನನ್ನು ಕಂಡು ಲೈಟಾಗಿ ಕ್ರಶ್ ಆಗಿತ್ತು. ಪ್ರತಿ ಬಾರಿ ಕ್ಯಾಂಟೀನ್, ಲೈಬ್ರರಿ, ಬಸ್ ಸ್ಟಾಪ್ ಹೀಗೆ ನೀನು ಎಲ್ಲೆಲ್ಲಿ ಓಡಾಡ್ತಾ ಇದೆಯೋ ಅಲ್ಲೆಲ್ಲ ಮರೆಯಾಗಿ ಇರ್ತಿದ್ದೆ. ಅವತ್ತು ನಿನ್ನ ಜೊತೆ ಒಬ್ಬ ಕೆಟ್ಟದಾಗಿ ಬಿಹೇವ್ ಮಾಡಿದ ಅಲ್ವಾ, ಅವನನ್ನು ನಿನ್ನೆದುರೇ ಚೆನ್ನಾಗಿ ತದುಕಿದ್ದು ನಾನೇ. ಹೆಲ್ಮೆಟ್ ಹಾಕಿದ್ದರಿಂದ ನಿನಗೆ ನನ್ನ ಮುಖ ನೋಡಲು ಸಿಗಲಿಲ್ಲ. ಅವತ್ತಿನಿಂದ ನೀನು ಬೈಕ್ನಲ್ಲಿ ಹೋಗುವವರ ಹೆಲ್ಮೆಟನ್ನು ನೋಡೋಕೆ ಶುರು ಮಾಡಿದ್ದು ಯಾಕೆ ಅಂತ ನನಗೂ ಗೊತ್ತು. ಎಲ್ಲಾದರೂ ಅವರಲ್ಲಿ ನಾನು ಸಿಗ್ತೀನಿ ಅಂತ ತಾನೇ. I guess it. ಹೀಗೆ ನಿನ್ನ ಮೇಲೆ ಮೂಡಿದ್ದ ಒಲವು ಪ್ರೀತಿಯ ಹೆಮ್ಮರವಾಗಿ ಬೆಳೆದು ಇವತ್ತಿಗೂ ಹಾಗೇ ಇದೆ. ನೀನು ನನ್ನ ಪ್ರೀತಿಯ ಹ್ಞೂ ಎಂದು ಒಪ್ಪಿಕೊಂಡು ನನ್ನ ಮಕ್ಕಳಿಗೆ ಅಮ್ಮ ಆಗ್ತೀಯೋ ಇಲ್ಲ ಅಂತ ಹೇಳಿ ಆಂಟಿ ಆಗ್ತೀಯೋ ನಿನಗೆ ಬಿಟ್ಟಿದ್ದು. ಸ್ನೇಹವನ್ನು ಪ್ರೀತಿಗೆ ಹೋಲಿಸುವ ಸ್ವಾರ್ಥಿ ನಾನಲ್ಲ. ನಿನ್ನೆಡೆಗೆ ವ್ಯಾಮೋಹ ಇಲ್ಲ, ನೀನೇ ಬೇಕೆಂಬ ಹಠವೂ ಇಲ್ಲ. ಜೀವನ ಪೂರ ನಿನ್ನ ಖುಷಿಯಿಂದಲೇ ನೋಡಿಕೊಳ್ಳುವೆನೆಂಬ ಸುಳ್ಳು ಭರವಸೆ ನಾ ಮಾಡಲಾರೆ. ನಿನ್ನ ದುಃಖಕ್ಕೆ ಭುಜ ನೀಡಿ ಸಂತೈಸುವ ಕೆಲಸ ಯಾವತ್ತಿದ್ದರೂ ನನ್ನದೇ. ಒಂದು ಅವಕಾಶ ಸಿಗಬಹುದೇ ನನ್ನ ಪ್ರೀತಿಗೆ? ಇಂತಿ ನಿನ್ನ ಉತ್ತರಕ್ಕಾಗಿ ಕಾದು ಕುಳಿತಿರುವ ವಿಕ್ರಮ್. ಪತ್ರವನ್ನು ಓದಿದವಳು ಖುಷಿಯಿಂದ ಕಣ್ಣುಗಳನ್ನು ಅರಳಿಸಿಬಿಟ್ಟಳು. ಬಟ್ ಅಷ್ಟೇ ಬೇಗ ವಾಸ್ತವ ನೆನಪಾಗಿ ಬೇಜಾರಾದಳು. ವಿಕ್ರಮ್ನ ಒಳ್ಳೆಯ ಮನಸ್ಸನ್ನು, ಅವನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ಅವನಿಗೆ ಬಾಯಿಗೆ ಬಂದ ಹಾಗೆ ಬೈದು ಬಿಟ್ಟೆ. ಛೇ, ಈಗೇನು ಮಾಡುವುದು? ಅವನು ಅವತ್ತು ಈ ಪತ್ರ ಕೊಟ್ಟಿದ್ದರೆ ಇಂದು ಈ ಸ್ಥಿತಿ ಬರುತ್ತಿರಲಿಲ್ಲ. ಈಗ ಕಾಲ ಮಿಂಚಿ ಹೋಗಿದೆ. ಅವನಿಗೆ ಮದುವೆ ಫಿಕ್ಸ್ ಆಗಿದೆ. ಇನ್ನೀಗ ನಾನು ಹೋಗಿ I love you ಅಂದರೆ ಪ್ರಯೋಜನವಿಲ್ಲ. ಎಲ್ಲವನ್ನು ಮುಚ್ಚಿಟ್ಟು ತಪ್ಪು ಮಾಡಿದ್ದೆ ವಿಕ್ರಮ್, ಬೇರೆಲ್ಲ ಮಾತಾಡ್ತೆ. ಇದೊಂದು ವಿಷಯ ಹೇಳೋಕೆ ನಿನ್ನಿಂದ ಆಗಲಿಲ್ಲ. ತನ್ನೊಳಗೆ ಮಾತನಾಡುತ್ತಿದ್ದ ಮಯೂರಿಯನ್ನು ಎಚ್ಚರಿಸಿದ್ದಳು ಲಾವಣ್ಯ. ಏ ಮಯೂರಿ, ನಾನು ಈ ಪತ್ರ ತೋರಿಸಿದ್ದನ್ನು ವಿಕ್ರಮ್ ಹತ್ರ ಹೇಳಬೇಡ, ಆಮೇಲೆ ನನ್ನ ಕೊಲೆ ಮಾಡಿಬಿಡ್ತಾನೆ. ಇಲ್ಲ, ಹೇಳಲ್ಲ ಬಿಡು. ಪ್ರೀತಿ ಮಾಡಿದವನಿಗೆ ತನ್ನ ಪ್ರೀತಿಯನ್ನು ಹೇಳುವಷ್ಟು ಧೈರ್ಯ ಇಲ್ಲ. ಅಂಥವನ ಹತ್ತಿರ ಇನ್ನೂ ಏನು ಮಾತಾಡೋದು ನೀನೇ ಹೇಳು. ನೋ, ಹಾಗೆಲ್ಲ ಥಿಂಕ್ ಮಾಡಬೇಡ. ಅವನು ಗೊತ್ತಲ್ವಾ ಹ್ಯಾಕರ್, ಏನು ಬೇಕಿದ್ರೂ ಮಾಡ್ತಾನೆ. ಈ ಮದುವೆ ಆಗುತ್ತೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ. ಸೊ ಹೋಪ್ಸ್ ಇರಲಿ. ಏನೋ ಲಾವಣ್ಯ, ಅವನನ್ನು ನೋಡಿದರೆ ನನಗೆ ಹಾಗನಿಸಲ್ಲ. ಅವತ್ತು ಅಷ್ಟು ಹೇಳಿದ, ಮದುವೆಗೆ ಬಾ ಹಾಗೆ ಹೀಗೆ ಅಂತೆಲ್ಲ ನನಗೆ ನಂಬಿಕೆ ಇಲ್ಲ. ಅವನ ತಲೆ ಒಳಗೆ ಏನೋ ಓಡ್ತಾ ಇದೆಯೋ ಅವನಿಗೆ ಗೊತ್ತು. ಆದರೂ ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ಏನೋ ಒಂದು ಆಗುತ್ತೆ, ನಿನ್ನ ತಲೆ ಆಗುತ್ತೆ. ಕೋಪದಿಂದ ಹೇಳಿದವಳನ್ನು ಅಪ್ಪಿಕೊಂಡ ಲಾವಣ್ಯ, ಸುಮ್ಮನಿರು ಮಾರಾಯ್ತಿ, ನೀ ಒಂದು ಸಲ ಅವನೆದುರು ನಿಂತು ನೀನು ಪ್ರೀತಿ ಹೇಳಿಬಿಡು, ಆಗ ನೋಡು ಮ್ಯಾಜಿಕ್ ಎಂದವಳಿಗೆ ಒಂದು ಲುಕ್ ಕೊಟ್ಟಳು ಮಯೂರಿ. ಲಾವಣ್ಯ ಹೇಳಿದಂತೆ ಮಾಡುವಳೆ ನಮ್ಮ ಮಯೂರಿ, ಅಥವಾ ತನ್ನ ಶೀತಲ ಸಮರವನ್ನು ಮುಂದುವರೆಸಿಕೊಂಡು ಹೋಗುವ ನೋಡಬೇಕಿದೆ. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.